Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ chandanashre, numerologist, money energy coach and also a certified Ho'oponopono healer. Friends, ಈ ಇವತ್ತಿಂದ ಇವತ್ತು ಏನು ಡೇಟು? ಅಕ್ಟೋಬರ್ ಒಂದನೇ ತಾರೀಕು. ನಾನು ಈಗಾಗಲೇ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು one ten two thousand twenty four add ಮಾಡಿದ್ರೆ one and one super code ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಸೂಪರ್ ಕೋಡ್ಸ್ಗೆ ನಾವು ಎಂಟರ್ ಆಗಿಬಿಟ್ಟಿದ್ದೀವಿ. ಇವತ್ತಿಂದ ನೀವು ಮೊಬೈಲ್ ಲಕ್ಕಿ ಮೊಬೈಲ್ ನಂಬರ್ಸ್ ತಗೊಳ್ಳಿ, ಲಕ್ಕಿ ಮೊಬ ನೇಮ್ಸ್ ತಗೊಳ್ಳಿ, ಲಕ್ಕಿ ನೇಮ್ ಕರೆಕ್ಷನ್ ಮಾಡಿಸ್ಕೊಳ್ಳಿ, lucky vehicle numbers, lucky bank account numbers ಎಲ್ಲ ಈ ಐದು ಪಂಚರತ್ನಗಳು ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ರಿಸಲ್ಟ್ಸ್ ನೀವು ನೋಡ್ತೀರಾ. ಮದುವೆ super code one and one ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಎರಡು ಡೇಟ್ಸ್ ನಿಮಗೆ ಅವೈಲಬಿಲಿಟಿ ಇದೆ. ಟ್ವೆಂಟಿ ಏಯ್ತ್ ನಾವು ತಗೊಳೋದಿಲ್ಲ. ಆ್ಯಂಡ್ ಒಂದನೇ ತಾರೀಕು ಇವತ್ತು ನಿಮ್ಗೆ ಗೊತ್ತಲ್ಲ, ನಾವಿನ್ನೂ ಇದರಲ್ಲೇ ಇರೋದ್ರಿಂದ ಈ ಇವತ್ತು ನಾವು ಮ್ಯಾರೇಜಸ್ ಅನ್ನೋದು ಮಾಡ್ತಾಯಿಲ್ಲ. ಯಾಕೆಂದರೆ ನಾಳೆ ಅಮಾವಾಸ್ಯೆ ಇದೆ, ಇವತ್ತಿನ್ನೂ ನಿಮಗೆ ಪಿತೃಪಕ್ಷ ನಡೀತಾ ಇರೋದ್ರಿಂದ ನಾನು ಇದನ್ನು ಕನ್ಸಲ್ಟ್ ಮಾಡ್ತಾ ಇಲ್ಲ. ಸೊ ಫ್ರೆಂಡ್ಸ್, ಸೂಪರ್ ಕೋಡ್ಸ್ಗೆ ಎಂಟರ್ ಆಗಿಬಿಟ್ಟಿದ್ದೀವಿ. ಸೂಪರಾಗಿ ನೀವು ರಿಚ್ ಆಗಬೇಕು ಅಂದ್ಕೊಂಡ್ರೆ ಈ ಸೂಪರ್ ಕೋಡ್ಸ್ನ ಬಳಸಿ ಉಪಯೋಗಿಸ್ಕೊಂಡು ಇಂಪ್ಲಿಮೆಂಟ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅದ್ಭುತವಾದ ರಿಸಲ್ಟ್ಸ್ನ ನಿಮ್ಮ ಸ್ವಂತ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದ್ಭುತ, ನಿಜವಾಗ್ಲೂ ಒಳ್ಳೆಯ ಒಂದು ಕೀರ್ತಿ ಪ್ರತಿ ಪ್ರತಿಷ್ಠೆಗಳು, ವಿಜಯಗಳು ಎಲ್ಲವನ್ನು ಕೊಡುವ ಒಂದು ತಿಂಗಳಿದು. ಈ ಕಂಪ್ಲೀಟ್ ಅಕ್ಟೋಬರ್ ತಿಂಗಳಿದೆಯಲ್ಲ, ಸೂಪರ್ ಅದ್ಭುತಗಳನ್ನು ಸೃಷ್ಟಿ ಮಾಡ್ಬೋದು ನೀವು. ಅಷ್ಟು ಇಂಪಾರ್ಟೆಂಟ್ ಕೋಡ್ಸ್ ನಿಮ್ಮ ಮುಂದೆ ಇದೆ. ಈಗಾಗಲೇ ನಾನು ಆಲ್ರೆಡಿ ಒಂದನೇ ತಾರೀಕು ಹೇಗಿರುತ್ತೆ, ಹತ್ತನೇ ತಾರೀಕು, ಹತ್ತೊಂಬತ್ತು, ಇಪ್ಪತ್ತು ಆ್ಯಂಡ್ ಟ್ವೆಂಟಿ ಏಯ್ತ್, ಮತ್ತು ಮೂರನೇ ತಾರೀಕು ಗೋಲ್ಡನ್ ಟೈಮ್ ಸ್ಟಾರ್ಟ್ ನಾವು ಅಂತ ಗೋಲ್ಡ್ ವಾಚ್ ಕಟ್ಕೊಳ್ಳಿ ಅಂತ ಹೇಳಿದ್ದೀನಿ. ಐದನೇ ತಾರೀಕು ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಬೇಕಾ, ಗೃಹ ಪ್ರವೇಶಗಳು ಮಾಡಬೇಕಾ, ಲ್ಯಾಂಡ್ ಡೀಲಿಂಗ್ಸ್ ಮಾಡಿ, ಪರ್ಚೇಸಿಂಗು, ಸೆಲ್ಲಿಂಗು, ರಿಜಿಸ್ಟ್ರೇಷನ್ಸು, ಅಥವಾ ನಿಮ್ಮ ಮಕ್ಕಳಿಗೆ ಕಾಲೇಜಿಗೆ ಏನಾದರೂ ಸೇರಿಸ್ಬೇಕಾ, ಸ್ಕೂಲ್ಸ್ಗೆ ಅಡ್ಮಿಷನ್ ಆಗಬೇಕಾ, ಎಲ್ಲದಕ್ಕೂ ಶುಭ ದಿನ ಐದನೇ ತಾರೀಕು ಅಂತ ಹೇಳಿದ್ದೀನಿ, ತಿಳಿಸಿದ್ದೀನಿ. ಆಲ್ರೆಡಿ ಆ ವಿಡಿಯೋಸು ನೀವು ಅಪ್ಲೋಡ್ ಆಗಿದೆ, ನೋಡ್ಬೋದು. ಯಾರಾದರೆ ನಮ್ಮ ಒಂದು ವಿಡಿಯೋಸ್ನ ಇನ್ನೂ ನೋಡಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ, ಶೇರ್ ಮಾಡಿ. ಇಂಥ ಒಂದು ಇಂಪಾರ್ಟೆಂಟ್ ಮೆಸೇಜು ಪ್ರತಿಯೊಬ್ಬರಿಗೂ ಸೇರಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ಸೊ ಫ್ರೆಂಡ್ಸ್, welcome back. ನಾನು ನಿಮ್ಮ ಪ್ರೀತಿಯ chandanashre.
ಈ ಸೂಪರ್ ಕೋಡ್ಸಲ್ಲಿ ನೀವೆಲ್ಲರೂ ಸೂಪರಾಗಿ ರಿಚ್ ಆಗಿ ಇರಬೇಕು ಅಂತ ನಾನು ಯಾವಾಗಲೂ ಆಶೀರ್ವಾದ ಮಾಡ್ತೀನಿ. ತಥಾಸ್ತು ತಥಾಸ್ತು ತಥಾಸ್ತು. ಫ್ರೆಂಡ್ಸ್, ಈ ದಿನ ನಾನು ನಿಮ್ಮ ಮುಂದೆ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಈ ಸೂಪರ್ ಕೋಡ್ಸ್ನ ನಾನು ಉಪಯೋಗ ಮಾಡ್ತಾಯಿದ್ದೀನಿ. ಹೇಗೆ ಅಂದರೆ, ಇವತ್ತಿಂದ ನಾನು ಪ್ರತಿದಿನ ಒಂದೊಂದು ಇಂಪಾರ್ಟೆಂಟ್ ಸೂಪರ್ ಆದ ಇನ್ಫಾರ್ಮೇಷನ್ಸ್ನ ನಿಮ್ಮ ಮುಂದೆ ತಗೊಂಬರ್ತಾ ಇದ್ದೀನಿ. ನಮ್ಮ ಚಾನಲ್ನ ಫಾಲೋ ಆಗೋದು ಮರಿಬೇಡಿ, ಫಾಲೋ ಆಗ್ತೀರಾ ಅಂತ ನನಗೆ ಗೊತ್ತು. ಸೊ numerology ಅಂತ ಇಂಟ್ರೆಸ್ಟ್ ಇರೋರು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಆಗಿ. ಫ್ರೆಂಡ್ಸ್, ನೀವು ನಿಮ್ಮನೆ ಫೇಸಿಂಗ್ ತುಂಬ ಚೆನ್ನಾಗಿದೆಯಾ? ಯೂಶ್ವಲಿ ಏನ್ಷಿಯಂಟ್ ಕಾಲದಿಂದ ಬಂದಿರೋ ಒಂದು ಫೇಸಿಂಗ್ ಎಲ್ಲರೂ ಹೇಳೋದು ಏನಪ್ಪ ಅಂದರೆ ಈಸ್ಟ್ ಫೇಸಿಂಗ್, ನಾರ್ತ್ ಫೇಸಿಂಗ್, ಎರಡು ಫೇಸಿಂಗು ಬೆಸ್ಟ್ ಅಂತ ಹೇಳ್ತಾರೆ. ಸರಿ, ನಿಮ್ಮ ಡೋರ್ ಪೂರ್ವಕ್ಕೆ ಇದೆ, ಉತ್ತರಕ್ಕೆ ಇದೆ, ಮನೆ ಕನ್ಸ್ಟ್ರಕ್ಷನ್ vaastu ಕನ್ಸಲ್ಟೆಂಟ್ನ ಕನ್ಸಲ್ಟ್ ಮಾಡಿ vaastu ಪ್ರಕಾರ ನೀವು ಮನೇನ ಕಟ್ಟಿದ್ದೀರಾ, ಎಲ್ಲ ಚೆನ್ನಾಗೇ ಇದೆ. ಆದರೂ ನಿಮಗೆ ಇನ್ನೂ ಕಷ್ಟಗಳು ಯಾಕೆ? ಯಾಕಿಷ್ಟು ಕಷ್ಟಗಳು ಪಡ್ತಾ ಇದ್ದೀರಾ? ಯಾಕೆ ಈ ವಿಜಯಗಳನ್ನ ಸಾಧಿಸ್ತಾ ಇಲ್ಲ? ಯಾಕೆ ಯಾವಾಗಲೂ ಗಂಡ ಹೆಂಡತಿ ಕಿಚಕಿಚ ಅಂತ ಇರ್ತಾರೆ? ಯಾಕೆ ನಿಮ್ಮ ಮಕ್ಕಳು ಸಕ್ಸಸ್ ಆಗ್ತಾ ಇಲ್ಲ? ಅದು ಜಾಬ್ ಆಗಿರ್ಬೋದು, ಎಜುಕೇಷನಲ್ಲಿ ಆಗಿರ್ಬೋದು, ಯಾಕೆ ಇವೆಲ್ಲ ಪ್ರಾಬ್ಲಮ್ಸ್? ಬರೀ vaastu ಚೆನ್ನಾಗಿದ್ದರೆ, ಫೇಸಿಂಗ್ ಚೆನ್ನಾಗಿದ್ದರೆ ಸಾಕ, ಮತ್ತಿನ್ನೇನು ಬೇಕು ಮೇಡಮ್ ಅಂತ ಹೇಳ್ತಾ ಇದ್ದೀರಾ? ನಿಮ್ಮನೆ ಫೇಸಿಂಗ್, ನಿಮ್ಮನೆ vaastu ಪ್ರಕಾರ ಇದ್ದರೆ ಸಾಕು ಅನ್ನೋಂಥವ್ರು ಹೌದು ಸಾಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ಹೇಳ್ತಾ ಇರೋದು ನಿಮಗೆ ಮೇ ಬಿ ಕೆಲವ್ರಿಗೆ ಅರ್ಥ ಆಗಿರ್ಬೋದು, ಅದುವೇ house number. ಬರೀ vaastu ಚೆನ್ನಾಗಿದ್ದರೆ, ಮನೆ ಫೇಸಿಂಗ್, ಮನೆ ಡೋರ್ ಫೇಸಿಂಗ್ ನಾನು ಹೇಳ್ತಾ ಇರೋದು, ಇದ್ದರೆ ಚೆನ್ನಾಗಿ ಎಲ್ಲ ಬಂದ್ಬಿಡತ್ತೆ ಅಂತಲ್ಲ. ಮೇಯ್ನ್ ಮುಖ್ಯವಾದ ಒಂದು ಪಾಯಿಂಟ್ನ ನೀವೆಲ್ಲ ಮರ್ತಿದ್ದೀರ, ಅದುವೇ ಹೌಸ್ ನಂಬರ್ಸ್. ಎಸ್, ನಿಮ್ಮ ಮನೆ ಎಷ್ಟೇ vaastu ಚೆನ್ನಾಗಿರಲಿ, ನಿಮ್ಮ ಮನೆ ಪೂರ್ವಕ್ಕೇ ಇರಲಿ, ನಿಮ್ಮ ಮನೆ ಉತ್ತರಕ್ಕೇ ಇರಲಿ, ಆದರೂ ರಿಸಲ್ಟ್ ಬರಲ್ಲ, ನೀವು ಸಕ್ಸಸ್ ಆಗೋದಿಲ್ಲ. ಕಾರಣ ನಿಮ್ಮ ಮನೆಯ ನಂಬರ್. ಯಾವ ನಂಬರಲ್ಲಿದೆ ನಿಮ್ಮ ಮನೆ? Door number, site number, door number ಏನು, ಸೈಟ್ ನಂಬರ್ ಏನು, ಫ್ಲಾಟ್ ನಂಬರ್ ಏನು, ಅಪಾರ್ಟ್ಮೆಂಟಲ್ಲಿ ಜೀವಿಸ್ತಾ ಇರ್ತೀರಲ್ಲ, ಅಪಾರ್ಟ್ಮೆಂಟ್ಸಲ್ಲಿ, ಅಪಾರ್ಟ್ಮೆಂಟ್ ಸಿಸ್ಟಮಲ್ಲೂ ಕೆ ಒಂದೊಂದು ಡೋರ್ಗೆ ಒಂದೊಂದು ನಂಬರ್ಸ್ ಕೊಟ್ಟಿರ್ತಾರೆ, ಆಲ್ಫಾಬೆಟ್ಸು ನಂಬರ್ಸು ಎರಡು ಇರುತ್ತೆ. ಸೊ ಅದು ಕೂಡಿದರೆ ನಿಮ್ಗೆ ಏನು ಬರ್ತಾ ಇದೆ? What is your house number? Number is very very important. numerology ಯಲ್ಲಿ ಸಂಖ್ಯೆಗಳೇ ನಿಮಗೆ ದೇವರು. ನಿಮ್ಮ ಯಾಕೆಂದರೆ ಇಲ್ಲಿ ವಿಶ್ವಕ್ಕೆ ಈಸಿಯಾಗಿ ಕನೆಕ್ಟ್ ಆಗಿರೋದು ಪ್ರತಿಯೊಂದು ಈ ವಿಶ್ವದಲ್ಲಿ ಇರೋದು ನಂಬರ್ಸಲ್ಲಿ, ಸಂಖ್ಯೆಗಳಲ್ಲಿ. ನಾವು ಟೈಮ್ ನೋಡ್ತೀವಾ? ಟೈಮ್ ಏನರಲ್ಲಿದೆ? ಸಂಖ್ಯೆಯಲ್ಲೇ ಇರುತ್ತೆ. ಅಕ್ಷರಗಳಲ್ಲಿ ಏನಾದರೂ ಬರೆದಿಟ್ಟಿರ್ತಾರ? ಒಂದು, ಎರಡು, ಮೂರು ಆ ಥರ ಇಲ್ಲ ಅಲ್ವಾ? ಓನ್ಲಿ ನಂಬರ್ಸಲ್ಲೇ ಇರುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಅಂದರೆ ನಂಬರ್ಸೇ ಕೊಡಬೇಕು ನೀವು. ಆಧಾರ್ ನಂಬರ್ ನಂಬರಲ್ಲೇ ಇರುತ್ತೆ, ಫೋನ್ ನಂಬರ್ ನಂಬರಲ್ಲೇ ಇರುತ್ತೆ. ಪ್ರತಿಯೊಂದು universal codes number, angel numbers ಪ್ರತಿಯೊಂದು ನಂಬರ್ಸಲ್ಲೇ ಇರೋದ್ರಿಂದ numerology ನಂಬರ್ ಒನ್ ಪ್ಲೇಸಲ್ಲಿ ಈ ದಿನ ಟ್ರೆಂಡಲ್ಲಿ ಹೋಗ್ತಾ ಇದೆ. ಅಷ್ಟು ಅದ್ಭುತವಾದ ರಿಸಲ್ಟ್ಸ್ numerology ಕೊಡ್ತಾ ಇದೆ. ಆ್ಯಂಡ್ ಯೂನಿವರ್ಸ್ಗೆ ತುಂಬ ಕನೆಕ್ಟ್ ಆಗಿರುವ ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು, ಅಕಲ್ಟ್ ಸೈನ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು numerology ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ numbers are very effective. Number ಖಂಡಿತ ನಿಮ್ಮ ಜೀವನದ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಬರೆದು ಇಟ್ಕೊಳ್ಳಿ, ಇಂಪ್ಯಾಕ್ಟ್ ಮಾಡುತ್ತೆ. ಅಕ್ಷರ ಸತ್ಯವನ್ನೇ ನುಡಿತಾಳೆ chandanashre ಯಾವಾಗಲೂ, ಅದನ್ನು ಮರಿಬೇಡಿ. ಸೊ ನಿಮ್ಮ house number ಏನು ಅದನ್ನು ತಿಳ್ಕೊಳ್ಳಿ. ನಾನು ಪ್ರತಿ ವಿಡಿಯೋನಲ್ಲೂ ನಿಮಗೆ ನಾಳೆಯಿಂದ ಯಾವ್ಯಾವ ನಂಬರಲ್ಲಿದ್ದರೆ ಹೆಂಗೆಂಗೆ ರಿಸಲ್ಟ್ ಅನ್ನೋದು ನೀವು ಪಡಿತೀರಾ, ಹೌಸ್ ನಂಬರಲ್ಲಿ ಯಾವ್ಯಾವ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀರಾ, ಯಾವ ನಂಬರಲ್ಲಿದ್ದರೆ ನೀವು ಲಕ್ನ ಪಡಿತೀರಾ, ಎಲ್ಲವನ್ನು ನಾನು ತಿಳಿಸ್ಕೊಡ್ತಾ ವಿಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. ಒಂದೇ ನಂಬರ್ ಒನ್ ಹೌಸಿಂದ ಹಿಡಿದು ನಂಬರ್ ನೈನ್ವರೆಗೂ, ಒನ್ ಟು ನೈನ್ ಇರೋ ಹೌಸಸ್ಸಲ್ಲಿ ನೀವು ಜೀವಿಸ್ತಾ ಇದ್ದರೆ ಯಾವ ರೀತಿ ರಿಸಲ್ಟ್ಸ್ ಅನ್ನೋದು ನೀವು ಪಡಿತೀರಾ ಅಂತ ಮುಂದಿನ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಅಷ್ಟರಲ್ಲಿ ನೀವೊಂದು ಸಣ್ಣ ಕೆಲಸ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ನೈಬರ್ಸ್ಗೆ, numerology ಇಂಟ್ರೆಸ್ಟ್ ಇರೋರಿಗೆ ಮಾತ್ರ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ house number ಸಹ ತಿಳಿಸ್ಕೊಡಿ, ಅದು ಕರೆಕ್ಟ್ ಇದೆಯಾ ಇಲ್ವಾ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನಿಮಗೆ ಗೊತ್ತಾಗ್ಬೋದು, ನಾನು ತಿಳಿಸೋದ್ಮೇಲೆ ಸ ಸಮಯ ಅಭಾವ ಇರ್ಬೋದು, ನಾನು ಕಮೆಂಟ್ಸ್ಗೆ ತುಂಬ ಸಾರಿ ನಾನು ಆನ್ಸರ್ಸ್ ಎಲ್ಲ ಕೊಡೋದಕ್ಕಾಗೋದಿಲ್ಲ, ಸಾರಿ ಫಾರ್ that. ನಿಮ್ಮ ಒಂದು Money Number ಹೇಗಿದೆ ಅಂತ ನೀವೇ ಚೆಕ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡು, ಓಹೋ ಇದಾ ಪ್ರಾಬ್ಲಮ್, ಇದಾ ನಮ್ಮ ನಂಬರ್ ಅನ್ನೋದು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನೋದು ಗೊತ್ತಾಗುತ್ತೆ. Thank you, thank you so much. Happy Bharat. ನಮ್ಮ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಸೂಪರ್ ಕೋಡ್ಸ್ನ ಸೂಪರಾಗಿ ಈ ಐದು ಪಂಚ ರತ್ನಗಳನ್ನ ನೀವು ಇಂಪ್ಲಿಮೆಂಟ್ ಮಾಡಿ ಈ ಅಕ್ಟೋಬರ್ ತಿಂಗಳಲ್ಲಿ ನೀವು ಪ್ರತಿದಿನ ಲಕ್ಕಿ ಮೊಬೈಲ್ಸ್ ನಂಬರ್ ತೊಗೋಬೋದು, lucky vehicle numbers, lucky bank account numbers, lucky marriage dates, lucky vehicle numbers ಪ್ರತಿಯೊಂದು ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಕನ್ಸಲ್ಟೇಷನ್ ಮಾಡ್ಬೋದು, ಪರ್ಸ್ನಲ್ ಅಪಾಯಿಂಟ್ಮೆಂಟ್ಸು ತೊಗೋಬೋದು. ಬ್ಯಾಂಗ್ಳೂರಲ್ಲಿರೋರು ಅಪಾಯಿಂಟ್ಮೆಂಟ್ಸು ಡೈರೆಕ್ಟಾಗಿ ಬಂದು ಆಫೀಸಲ್ಲಿ ಕನ್ಸಲ್ಟ್ ಆಗ್ಬೋದು. ಆ್ಯಂಡ್ ದೂರ ಇರೋರು ಏನು ಮಾಡೋದು ಮೇಡಮ್ ಅಂತ ಫೀಲ್ ಆಗಬೇಡಿ. ನೀವು ನನ್ನ ಜೊತೆ ಅಪಾಯಿಂಟ್ಮೆಂಟ್ ತಗೋಬೇಕು ಅಂದ್ಕೊಂಡ್ರೆ ನೀವು ವಿಡಿಯೋ ಕಾಲಲ್ಲಿ ಅಥವಾ ಝೂಮ್ ಮೀಟಿಂಗ್ ಇದರಲ್ಲಿ ನನ್ನ ಕನ್ಸಲ್ಟ್ ಮಾಡಬಹುದು. Thank you. ಅಪಾಯಿಂಟ್ಮೆಂಟ್ಗಾಗಿ ಕೆಳಗಡೆ ಇರುವ ನಂಬರ್ಸ್ನ ಕನ್ಸಲ್ಟ್ ಆಗಿ. Thank you. Happy Bharat.